ಗುಲ್ಬರ್ಗ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಉಪನ್ಯಾಸ ಮಾಲಿಕೆ ಹಾಗೂ ನೂತನ ಅಪರಾಧಿಕ ಕಾನೂನುಗಳ ಕೈಪಿಡಿ ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಕಲಬುರಗಿ ನಗರದ ನ್ಯಾಯಾಧೀಶರ ಸಂಘದ ನೂತನ ಕಟ್ಟಡದಲ್ಲಿ ಪುಸ್ತಕ ಲೋಕಾರ್ಪಣೆ ಗುಪ್ತಲಿಂಗ ಪಾಟೀಲ್ ಅವರು ನೇತೃತ್ವದಲ್ಲಿ ಜರುಗಿತು. ಇದೇ ಸಂದರ್ಭದಲ್ಲಿ ರಾಮಚಂದ್ರ ಡಿ ಹುದ್ದಾರ, ಗೌರವಾನ್ವಿತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಅವರ ನೆರವೇರಿಸಿದರು ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಎಸ್ ನಾಗಶ್ರೀ, ನ್ಯಾಯಾಧೀಶರು, ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಲಯ ಕಲಬುರಗಿ ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಹೊಸ ಕಾನೂನುಗಳ ಬಗ್ಗೆ ಅರಿವು ಮೂಡಿಸಲಾಯಿತು. Mallikarjuna Sangolgi, N K S T V four news, Kalaburagi.
ಯಾವಾಗ ನಮ್ಮ ಸಬ್ಜೆಕ್ಟ್ ಬಗ್ಗೆ, ನಮ್ಮ ವಿಷಯದ ಬಗ್ಗೆ ನಮಗೆ ಫುಲ್ ಹಿಡಿತ ಇರ್ತದೆ, ಆಗಲೇ ಮರ್ಯಾದೆ ಬರೋದು. ಇಲ್ಲಿಯವರೆಗೆ ಯಾರ್ಯಾರು ಸಕ್ಸಸ್ಫುಲ್ ಲಾಯರ್ಸ್ ಆಗಿದ್ದಾರೆ, ಯಾಕೆಂದ್ರೆ ನನ್ನ ಮನೆಯಲ್ಲಿ ತುಂಬ ಲಾಯರ್ಗಳಿದ್ದಾರೆ. ನನಗೆ ಹೆಣ್ಣು ಕೊಟ್ಟ ಮಾವರಿಂದ ಹಿಡಿದು ಎಲ್ಲ ಲಾಯರ್ಗಳೇ. ನಾ ಎಲ್ಲರೂ ನೋಡಿದ್ದೀನಿ, ನ್ಯಾಯವಾದಿಗಳು ನೋಡಿದ್ದೀನಿ, ನ್ಯಾಯಾಧೀಶರು ನೋಡಿದ್ದೀನಿ. ಇದೇ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಂಥ ಶಿವರಾಜ್ ಪಾಟೀಲ್ ಅವರು, ಅವರು ಇಲ್ಲೇ ಇದ್ದೇ ಇದ್ರು.
ಲೋಕಾರ್ಪಣೆ ಮೂಲಕ ಉಪನ್ಯಾಸ ನೀಡಿ ನಮ್ಮ ಎಲ್ಲ ವಕೀಲರಿಗೆ ಸ್ವಲ್ಪ ಸಮಯದಲ್ಲಿ ಹೊಸ ಆಕ್ಟ್ ಬಗ್ಗೆ, ಹೊಸ C C R P C, ಹಳೆ ಓಲ್ಡ್ ಸಿ ಆರ್ ಪಿ C ಮತ್ತು ಹೊಸ ಭಾರತೀಯ ನಾಗರಿಕ ಸಂಸ್ ಸುರಕ್ಷಾ ಸಂಹಿತೆ ಬಗ್ಗೆ ಕೆಲವೇ ನಿಮಿಷದಲ್ಲಿ, ಅರ್ಧ ಗಂಟೆಯಲ್ಲಿ ತಾವು ಮನ ಮುಟ್ಟುವುದಕ್ಕಾಗಿ ಹೇಳಿದಕ್ಕಾಗಿ ತಮ್ಮ ಬಾ ನಮ್ಮ ಬಾರ್ ಅಸೋಸಿಯೇಷನ್ ತಮಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದರ ಜೊತೆಗೆ ತಾವು ನೀಡಿದ ಜ್ಞಾನ ಇನ್ನು ಬಹಳ ಸಮಯ ಸ ಕಡಿಮೆ ಸಮಯದಲ್ಲಿ ಹೆಚ್ಚು ನಾಲೆಜ್ ಕೊಟ್ರಿ. ಆದರೂ ಮುಂದಿನ ನಾವು ಬರತಕ್ಕಂಥ ದಿನಗಳಲ್ಲಿ ತಮಗೆ ಫೋನ್ ಮುಖಾಂತರ ಇಲ್ಲ, ಎರಡು ತಿಂಗಳು, ಒಂದು ತಿಂಗಳು, ಮೂರು ತಿಂಗಳಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ ಸಲುವಾಗಿ ಮತ್ತು ಈ ಸ್ವ ಭಾರತೀಯ ಸಾಕ್ಷ್ಯ ಸಂಹಿತೆ ಪರವಾಗಿ ಇನ್ನೂ ತಮಗೆ ಬೇಡ್ಕೊಳ್ತೇವೆ ಮತ್ತು ಕೇಳ್ಕೊತೇವೆ. ನಮ್ಮ ಭಾರತ ದೇಶದಿಂದ ತಾವು ನಾವು ಕರೆದಾಗ ಬಂದು ಮತ್ತೊಮ್ಮೆ ಮಗದೊಮ್ಮೆ ತಾವು ಉಮ ಉಪನ್ಯಾಸ ನೀಡಿದರೆ, ನಮಗೆ ಹಳೆ ಆಕ್ಟ್ ಹೋಗಿ ಹೊಸ ಆಕ್ಟ್ ಎರಡು ಕಂಪೇರ್ ಮಾಡಿ ತಾವು ಹೇಳಿದರೆ ನಮ್ಗೆ ಮತ್ತಷ್ಟು ಸಂತೋಷ ಆಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ತಮಗೆ ಕರಿತೇವೆ. ಅದಕ್ಕಾಗಿ ಈಗ ಟೈಮ್ ಬಹಳ ಆಗಿದೆ ಅಂತ ಹೇಳಿ ತಾವೇ ನಿಲ್ಲಿಸಿದರೆ ಅದಕ್ಕೂ ಧನ್ಯವಾದಗಳು.